ಆಮೇಲೆ ಇವತ್ತಿನ ಲವರ್ಸ್ಗೂ ಟ್ರೆಂಡಲ್ಲಿರೋ ಸಾಂಗು ಬಹುಶಃ ಅದು one of the underrated song, ಹೃದಯದ ಅಂಚಿನಲಿ ಮುಂಗಾರಿನ ಮಿಂಚು, ಬ್ಯೂಟಿಫುಲ್ ಸಾಂಗ್ ಸರ್.
ಇದು ಬಣ್ಣ ಬಣ್ಣದ ಪ್ರೀತಿ ಹೇಳ್ತೀನಿ, ಅದು ತುಂಬ ಹೈ ಪಿಚ್ಚು, ಹೆಣ್ಮಕ್ಳ ಪಿಚ್ ಅಲ್ಲ ಅದು.
ಅಲ್ಲ,
ಅವಳು ಬಂದು ಪಾಪ ಒದ್ದಾಡಿದ್ಲು. ಆಗ ಕಂಪ್ಯೂಟ್ರ್ ಇರಲಿಲ್ಲ, ಪಿಚ್ ಶಿಫ್ಟ್ ಮಾಡೋಕ್ಕೆ ಇದಿರಲಿಲ್ಲ, ಮ್ಯಾನ್ಯಲು.
ಹಾಂ, ಮ್ಯಾನ್ಯುವಲ್ಲು.
ಒದ್ದಾಡ್ತಾ ಇದ್ದಾಳೆ. ನಾನು ಒಂದು ನಿಮಿಷ ಅಂತ ಅವಳಿಗೆ ಸ್ಟಾಪ್ ಮಾಡೋಕ್ಕೆ ಹೇಳಿ, ಇದೊಂದು ಮನೆ ಕಮ್ಮಿ ಮಾಡ ಇದು ಸರ್, ಕಷ್ಟ ಆಗುತ್ತೆ ಅವಳಿಗೆ ಅಂದರೆ, ಡಿ ಬಾಬು ಅವರು ಕಮ್ಮಿ ಮಾಡಿದ್ರೆ ಈ ಸಾಂಗೇ ಬೇಡ ಅಂತ.
ಜೋಡಿ ಹಕ್ಕಿ ಫಸ್ಟ್ ಟೈಟ್ಲ್ ಇಟ್ಟಿದ್ದೆ ಲಾಲಿ ಅಲ್ವಾ ಸರ್?
ಹ್ಞೂ
ಸ್ಕ್ರಿಪ್ಟಲ್ಲಿ ಟೈಟ್ಲ್ ಇಟ್ಟಿದ್ದು ಲಾಲಿ ಅಂತ ಅನ್ಕೊಂಡಿದ್ದು, ಆಮೇಲೆ ಜೋಡಿ ಹಕ್ಕಿ ಆಯಿತು.
ಹಾಂ ಹಾಂ ಹಾಂ
ಅದಕ್ಕೆ ಅಲ್ಲಿ ಲಾಲಿ ಚೆನ್ನಾಗಿ ಕೂರಿಸಿದ್ರಿ ಅದರಲ್ಲಿ.
ಅದೇ ಅದೇ ಲಾಲಿ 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 ಅಂತಿದೆ ಅದು. ಬಟ್ ಲಾಲಿ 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 ಇಷ್ಟು ಡಿಟೇಲ್ ಇದೆ ಸಂಗತಿ, ಆ ಸ್ಪೀಡಲ್ಲಿ ಗೊತ್ತಾಗಲ್ಲ.
ಓ, ಗೊತ್ತಾಗಲ್ಲ ಸರ್.
ಹಾಂ, ನನಗೆ ಅದು ರಾಜೇಶ್ ಕೃಷ್ಣ ಅಲ್ಲದೆ ಇನ್ಯಾರೂ ಚಾನ್ಸ್ ಇಲ್ಲ.
ನೂರೊಂದು ನೂರೊಂದು ನೆನಪು.
ಒಂದು ಸ್ವಲ್ಪ ದಿವಸ ಆದಮೇಲೆ ರಾಜೇಶ್ ಸರು ಚಾಮುಂಡೇಶ್ವರಿ ಸ್ಟುಡಿಯೋಕ್ಕೆ ಬಂದರು. ಅವರ ಮ್ಯಾನೇಜರ್ನ ನಮ್ಮ ಮನೆಗೆ ಕಳಿಸಿದ್ರು. ಕಳಿಸಿ ಕಲ್ಯಾಣಮ್ ಅಂತ ಮ್ಯಾನೇಜರು, ರಾಜೇಶ್ ಸರ್ ಕರೀತಾ ಇದ್ದಾರೆ ಅಂತ ಹೋದೆ. ಹೋದರೆ ನಾನು ಬೇಲೂರು, ಹಳೆಬೀಡು, ಬಾದಾಮಿ ಎಲ್ಲ ನೋಡಬೇಕು, ನನ್ನ ಜೊತೆ ಬರ್ತೀಯಾ ಅಂತ.
ಹ್ಞೂ, ಹಂಗೆ ಮಾತಾಡೋಣ.
ಹಾಂ ಸರ್ ಬರ್ತೀನಿ ಅಂತ. ಅವ್ರದ್ದೊಂದು ಹುಲಿ ಚರ್ಮದ ಇದು ಸೀಟಲ್ಲಿ ಹುಲಿ ಚರ್ಮ.
ಕವರ್. ಹಾಂ,
ಹ್ಞೂ ನಾನು ದಡ್ಡ ಆ್ಯಕ್ಚುಲಿ. ನಾನೇನು ಮಾಡಬೇಕಾಗಿತ್ತು, ಡ್ರೈವರು ನಾರಾಯಣ ಸ್ವಾಮಿ ಅಂತ, ಅವ್ರ ಪಕ್ಕದಲ್ಲಿ ಬೆಂಜ್ ಕಾರು, ನಾರಾಯಣ ಸ್ವಾಮಿ ಪಕ್ಕದಲ್ಲಿ ಕೂತ್ಕೋಬೇಕು ನ್ಯಾಯವಾಗಿ, ಅವರು ಬಾಸ್ ಹಿಂದೆ ಕೂತ್ಕೋಬೇಕಿತ್ತು. ನಾನು ಅವ್ರು ಇಲ್ಲಿ ಬಾ ಅಂತಂದ ತಕ್ಷಣ ನಾನು ಕೂತ್ಕೊಂಬಿಟ್ಟೆ ಅವ್ರ ಪಕ್ಕದಲ್ಲೇ. ಅವರು ಸ್ವಲ್ಪ ದೂರದಲ್ಲಿ ಅವಳಿ ಚರ್ಮ ಹಿಂದಿನ ಸೀಟಲ್ಲಿ ಎರಡು ಇಬ್ಬರು, ನಾವಿಬ್ಬರು, ಡ್ರೈವರು ಮುಂದೆ, ಹಿಂದ್ಗಡೆ ಇನ್ನೊಂದು ಕಾರಲ್ಲಿ ಅವ್ರ ಫ್ಯಾಮಿಲಿ, ಅವ್ರ ಮಿಸ್ಸಸ್ಸು, ಮಕ್ಕಳು ಎಲ್ಲ. ಆಗ ಎಲ್ಲ ಚಿಕ್ಕ ಚಿಕ್ಕವರು, ಯುವನ್ ಶಂಕರ್ ರಾಜ ಮತ್ತು ಕಾರ್ತಿಕ್ ಎಲ್ಲ, ಅವಳು ಭವತಾರಿಣಿ ಎಲ್ಲ ಚಿಕ್ಕ ಮಕ್ಕಳು. ಹೋದ್ವಿ, ಬೇಲೂರು ನೋಡಿದ್ವಿ, ಹಳೆಬೀಡು, ಪಟ್ಟದಕಲ್ಲು, ಆಮೇಲೆ ಬಾದಾಮಿಗೆ ಹೋದ್ವಿ. ಬಾದಾಮಿ ಖರಾಬ್ ರೋಡು, ಅದು ಬೇರೆ ಬಿಸಿಲು ಬೇರೆ. ಬಾದಾಮಿ ನೋಡಿಕೊಂಡು, ಇವರಿಗೆ ಫೋಟೋಗ್ರಫಿ ಹುಚ್ಚು ಇಳೆಯರಾಜ ಸರ್ಗೆ, ಎಲ್ಲ ಆಯಿತು.
ಓ
ಆಮೇಲೆ ಹಂಪಿಗೆ ಬಂದ್ವಿ. ಹಂಪಿಗೆ ಬಂದರೆ ಆನೆ ಪಕ್ಕ ನನ್ನ ನಿಲ್ಲಿಸಿ ಫೋಟೋ ತೆಗೆಸಿದ್ರು, ಫೋಟೋ ತೆಗೆದ್ರು, ತುಂಬ ಫೋಟೋಸ್ ಎಲ್ಲ ತೆಗೆದ್ರು ಎಲ್ಲ. ಆಮೇಲೆ ಆದಮೇಲೆ ಅಲ್ಲಿಂದ ಮಂತ್ರಾಲಯಕ್ಕೆ ಬಂದರು. ರಾತ್ರಿ ಹೊತ್ತು ಸೆಕೆ, ರಾತ್ರಿನೂ ಸೆಕೆ ಮಂತ್ರಾಲಯದಲ್ಲಿ, ಅಂಥ ಇದು ಬೇಸಿಗೆ, ಅದು ಮೇ ತಿಂಗಳು.
ಹೌದು. ಹ್ಞೂ
ಅಲ್ಲಿ ರೂಮ್ ಕೊಟ್ಟರು ರಾಜ್ ಸರ್ಗೆ. ಅಂದರೆ ಅಲ್ಲಿ ತುಂಬ ರೆಸ್ಪೆಕ್ಟು ಮಂತ್ರಾಲಯದಲ್ಲಿ. ರೂಮ್ ಕೊಟ್ಟರು. ರೂಮ್ ಕೊಟ್ಟರೆ ಇವರೇನಂತಂದರೆ ಇವರು ವ್ರತ ಆ ಜಿಂಕೆ ಚರ್ಮ ಹಾಕಿ ಬಿಡಿಸ್ಬಿಟ್ಟು ನೆಲದಲ್ಲಿ ಮಲಗೋದು.
ಓ,
ನನಗೆ ಧರ್ಮ ಸಂಕಟ, ಹಾಸಿಗೆಯಲ್ಲಿ ಅವ್ರು ಮಲಗಲ್ಲ. ಇವರು ರಾಜ ಸರ್ ಹಾಸಿಗೆಯಲ್ಲಿ ನೀ ಮಲ್ಕೋ ಅಂತ. ಸರ್ ನಾನು, ನೀನು ಮಲ್ಕಲ್ಲಿ ಅಂದರು. ಇನ್ನೇನು ಮಾಡೋದು, ನಾನು ಹಾಸಿಗೆಯಲ್ಲಿ, ಅವ್ರ ನೆಲದಲ್ಲಿ. ಇದೆಂಥ ಕಾಂಬಿನೇಷನ್ ಇದು, ನನಗೆ ನಾಚಿಕೆನೂ ಆಗೋದು, ಭಯ ಎಲ್ಲ, ಒಂಥರ ಮುಜುಗರ ಎಲ್ಲ.
ಮುಜುಗರ ಎಲ್ಲ,
ಆಮೇಲೆ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಆದಮೇಲೆ ಮಂತ್ರಾಲಯದಲ್ಲಿ ಒಳಗಡೆ ಬೃಂದಾವನ ಪಕ್ಕದಲ್ಲೇ ಅವರಿಗೆ ಸನ್ಮಾನ ಎಲ್ಲ ಮಾಡಿ ಎಲ್ಲ ಮಾಡಿದರು. ಜೊತೆಗೆ ನಾನು ಇದ್ದೆ, ಹೂವಿನ ಜೊತೆ ನಾರು ಸೇರಿದಂಗೆ ನಾನು ಇದೆಲ್ಲ ಒಟ್ಟಿಗೆ ಇದ್ದೆ. ಸೊ ಅಲ್ಲಿಂದ ಅವರು ಏನು ಮಾಡಿದರು, ನನಗೆ ಬೇರೊಂದು ಗಾಡಿ ವ್ಯವಸ್ಥೆ ಮಾಡಿ ಅವರು ಚೆನ್ನೈಗೆ ಹೋದರು. ಮಾಡಿ ಮತ್ತೆ ಇನ್ನೊಂದು ಟ್ರಿಪ್ಪಲ್ಲಿ ಬಂದು ಕೊಲ್ಲೂರು ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿಗೆ ನನ್ನ ಕರ್ಕೊಂಡು ಹೋದರು. ಹೀಗೆ ಅವ್ರ ಜೊತೆ ಅಷ್ಟೊಂದು ಇದು ಪ್ರೀತಿ, ಒಡನಾಟ.
ಒಡನಾಟ.
ಆಮೇಲೆ ಪ್ರತಿ ಸಲ ಅವರೇನಾದರೂ ಬೆಂಗಳೂರಿಗೆ ಬಂದಾಗ, ಆಮೇಲೆ ಅದಾದಮೇಲೆ ನಾಗೇಂದ್ರ ಪ್ರಸಾದ್ ಹತ್ರ ಆದರು, ಕಲ್ಯಾಣ.
ಹ್ಞೂ,
ಸೊ ಕಲ್ಯಾಣ, ನಾಗೇಂದ್ರ ಪ್ರಸಾದ್, ನಾನು, ನಾವು ಮೂರು ಜನರ ಕರೆಸೋರು.
ನೀವು ಮ್ಯೂಸಿಕ್ ಡೈರೆಕ್ಟರ್ ಅಂತ ಆಮೇಲೆ ಗೊತ್ತಾಯ್ತಾ?
ಆಮೇಲೆ ಅದು ಹೆಂಗಾಯ್ತಂದರೆ, ನಮ್ಮೂರ ಮಂದಾರ ಹೂವೆ, ಶಿವಸೈನ್ಯ ಆಯಿತು, ಭೂಮಿಗೀತ ಅಂತ ಒಂದಾಯಿತು. ಆಮೇಲೆ ನಮ್ಮೂರ ಮಂದಾರ ಹೂವೆ ಮಾಡುವಾಗ ಜನ್ಮ ಜೋಡಿದ್ದು ಇದೆಲ್ಲ ಆಗಿತ್ತು. ಆವಾಗ ಶಿವರಾಜ್ ಕುಮಾರು ಹೇಳಿದ್ರು, ನಮ್ಮ ಜನ್ಮ ಜೋಡಿಗೆ ಮನೋಹರ ಮ್ಯೂಸಿಕ್ಕು ಅಂತ. ಓ, ಮ್ಯೂಸಿಕ್ ಡೈರೆಕ್ಟ್ರು ಅವರು ಅಂತ ಆವಾಗ ಅವ್ರಿಗೆ ಗೊತ್ತಾಯಿತು. ಗೊತ್ತಾದಮೇಲೆ ಅವರು ಒಂದು ಹಾಡು ನನ್ನ ಕೈಲಿ ಬರ್ಸಿ ಅಂತ ಅವರು ಹೇಳಿದ್ರು. ಬಟ್ ದೇಸಾಯಿಯಲ್ಲಿ ಆವಾಗ SM Patil ಅಂತ ಅವರ ಅಸಿಸ್ಟೆಂಟು, ಅವರಿಗೆ ಹೇಳಿ ಆಗಿತ್ತು.
ಹ್ಞೂ,
ಸೊ ಏನು ಮಾಡಿದರು, ಓಂಕಾರದಿ ಕಂಡೆ ಪ್ರೇಮನಾದವ, ಅದು ಒಂದು ವರ್ಷನ ಅವ್ರು ಬರೆದ್ರು SM Patil. ಇನ್ನೊಂದು ವರ್ಷನ್ ಇಳಯರಾಜ ಸರ್ ಹಾಡಿರೋ ವರ್ಷನ್ ನಂದು, ನಾನು ಬರೆದೆ.
ನೀವು ಬರ್ದಿದ್ದು.
ಆ ಥರ ಎಲ್ಲ ಆಯಿತು. ಆಮೇಲೆ ರೀ ರೆಕಾರ್ಡಿಂಗ್ ಟೈಮಲ್ಲಿ, ನೀನು ರೀ ರೆಕಾರ್ಡಿಂಗ್ ಟೈಮಲ್ಲಿ ಬರಬೇಕು ನೀನು ಅಂತಂದರು. ಹೋದೆ, ಪ್ರತಿದಿನ ಹೋಗ್ತಿದ್ದೆ, ಪ್ರತಿದಿನ ಹೋದೆ. ನಾನೇನು ಮಾಡ್ತಿದ್ದೆ, ಫಸ್ಟು ಬ್ರಿಗೇಡ್ ರೋಡಿಗೆ ಹೋಗುವೆ. ಹೋಗಿ ಅಲ್ಲಿ ಎಲ್ಲ ಇಂಪೋರ್ಟೆಡ್ ಹಣ್ಣುಗಳು ಕೆಲವಿರೋದು, ಒಂದು ರೆಕ್ಸ್ ಥಿಯೇಟ್ರ್ ಪಕ್ಕದಲ್ಲಿ, ಅಲ್ಲಿ ನಮ್ಮ ಈ ಮಾಮೂಲಿ ಫ್ರೂಟ್ಸ್ ಅಲ್ಲ, ಎಲ್ಲ ಫಾರಿನ್, ಹೌದು, ಎಲ್ಲೂ ಸಿಗದಂಥ ಹಣ್ಣುಗಳು.
ಹಾಂ, ಫ್ರೂಟ್ಸು. ಹಾಂ, ಗೊತ್ತು ಗೊತ್ತು ಗೊತ್ತು. ಹೌದು, ಎಕ್ಸ್ಕ್ಲೂಸಿವ್ ಅದೆಲ್ಲ.
ಅದನ್ನು ತರುವೆ, ಅವರಿಗೆ ಅವರ ರೂಮು ಕಂಪೋಸಿಂಗ್ ರೂಮಲ್ಲಿ ಇಟ್ಟು ರೆಕಾರ್ಡಿಂಗ್ ಬರ್ತಿದ್ದೆ. ಆಮೇಲೆ ಹೇಳೋರು, ನೀನು ಎಷ್ಟು ಗಂಟೆ ಬರೋದು ನೀನು, ನಾಳೆ ನೀನು ಎಷ್ಟು ಗಂಟೆ ಬರ್ತೀಯ? ನಾಳೆ 10 ಗಂಟೆ ಬರ್ತೀನಿ. 10:30 ಆದರೆ ಬೈಯೋರು ನನಗೆ, ಟೈಮ್ ಕೀಪಪ್ ಮಾಡೋದು ನಿನಗಿಲ್ವಾ, 10 ಗಂಟೆಗೆ ಬರ್ತೀನಿ ಅಂದರೆ 10 ಗಂಟೆ ಬರಬೇಕು, ನೀನು ಇವತ್ತು 10:30ಗೆ ಬಂದಿದ್ಯಾ, 10:30ಗೆ ನೀನು ಬರ್ತೀನಿ ಅಂತಾದರೆ ನೀನು 10:30 ಬರ್ತೀನಿ ಅಂತ ಹೇಳಬೇಕು.
ಮಾತು ಕರೆಕ್ಟಾಗಿರಬೇಕು ಅಂತನ್ನೋರು. ಆಮೇಲೆ ಏನಾದರೂ ಬರೆಯೋಕ್ಕೆ ಇದು ಮಾಡಿದಾಗ, ನೀನು ಪೇಪರಲ್ಲಿ ಬರಿಬೇಡ, ಪುಸ್ತಕದಲ್ಲಿ ಬರಿ. ಪೇಪರಲ್ಲಿ ಬರೆದ್ರೆ ಅದು ಎಲ್ಲೋ ಕಳೆದೋಗುತ್ತೆ, ಪುಸ್ತಕದಲ್ಲಿ ಬರೆದ್ರೆ ಉಳಿಯುತ್ತೆ ಅಂತ ಹೇಳೋರು. ಆಮೇಲೆ ಊಟ ಮಾಡುವಾಗ ಜೊತೆಯಲ್ಲೇ ಕೂರಿಸಿ ಊಟ ಮಾಡಿಸೋರು ನಮಗೆ. ಅವರು ಊಟ ಮಾಡುವಾಗ ನಮಗೂ ಜೊತೆಯಲ್ಲೇ ಇದು ಮಾಡೋರು. ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮಾಡುವಾಗ ಒಂದು ಸೀನ್ ಇದೆ. ಶಿವಣ್ಣ ಕಾಡಿನ ಮಧ್ಯೆ ಜೀಪಲ್ಲಿ ಹಿಂಗೆ ಬರ್ತಾರೆ, ಬಂದು ಹಳ್ಳಿಗೆ ಬರ್ತಾರೆ.
ಹ್ಞೂ
ಆ ಕಾಡಿನ ಮಧ್ಯೆ ಬರುವಾಗ ಅವರು ಸ್ಯಾಕ್ಸೋಫೋನ್ ಮ್ಯೂಸಿಕ್ ಹಾಕಿದರು ರಾಜಾ ಸರ್. ನಾನು ಮುಂದ್ಗಡೆ ಅಲ್ಲಿ ಕೂತಿದ್ದೆ. ಮನೋಹರ್ನವರೇ, ಅವರು ಬ್ಲವಚನ ಇದು ಎರಡು ಮಿಕ್ಸ್ ಮಾಡಿ, ಮನೋಹರ್ನವರೇ ಈ ದೃಶ್ಯಕ್ಕೆ ಈ ಮ್ಯೂಸಿಕ್ಕು ಓಕೆನಾ ಅಂದರು.
ಜೊತೆ
ಸರ್ ನಾನು ಏನು ಸರ್ ಹೇಳಲಿ, ನಾನು ನಿಮ್ಮ ಹತ್ರ ಎಲ್ಲ ಕಲಿಯೋರು. ಅದು ಬೇಡ, ನೀನು ಮ್ಯೂಸಿಕ್ ಡೈರೆಕ್ಟ್ರು, ನೀನಾದರೆ ಏನು ಮಾಡ್ತಿದ್ದೆ ಅಂದರು. ನಾನು ಹೇಳಿದೆ, ಇಲ್ಲಿ ಒಂದು ಫ್ಲೂಟು ಹಾಕ್ತಿದ್ದೆ ನಾನು, ಜಂಗಲ್ ಅಲ್ವಾ, ಪಕ್ಷಿಗಳ ಎಫೆಕ್ಟು, ಜಂಗಲ್ದು ಫ್ಲೂಟು ಒಂದು ಮೆಲಡಿ ಮಾಡ್ತಿದ್ದೆ ಅಂತಂದರು. ಅದಕ್ಕೆ ಹೇಳಿದ್ರು ಅವರು, ಅದು ಸರಿ, ಅದು ನಿನ್ನ ಪಾಯಿಂಟ್ ಆಫ್ ವ್ಯೂ, ನಾನು ಯಾಕೆ ಸ್ಯಾಕ್ಸೋಫೋನ್ ಹಾಕಿದೆ ಹೇಳು ಅಂದರು. ಸರ್ ಗೊತ್ತಾಗಿಲ್ಲ. ಏನಿಲ್ಲ, ಅವನು ಸಿಟಿ, ಅವನು ಜಂಗಲ್ಗೆ ಒಂದು ಸಿಟಿ ಕ್ಯಾರೆಕ್ಟರ್ ಎಂಟಾಯಿತು ಅಂತ ನಾನು ಸ್ಯಾಕ್ಸೋಫೋನ್ ಹಾಕಿದ್ದಂತ.
ಆಫ್.
ನನಗೆ ಆವಾಗ ಎಷ್ಟು ಡೀಪಾಗಿ ಯೋಚನೆ ಮಾಡ್ತಾರೆ ರಾಜ ಸರ್. ಅದಕ್ಕೆ ಅವರು ಇಳೆಯರಾಜ, ಇಳೆಯರಾಜ ಯಾವತ್ತು ಕಿಂಗ್.
ಸೂಪರ್ ಸೂಪರ್.
ಹೌದು. ಆಮೇಲೆ ಮಧ್ಯೆ ಮಧ್ಯೆ ಯಾವ್ದಾರು ಒಂದು ಅವ್ರು ಹೆಂಗಂದರೆ ಟ್ರಿಕ್ಕಿ ತಾಳ ಮಾಡೋರು, ರಿದಮ್ ಎಲ್ಲ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಟ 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 ಅಂದರೆ 7 8 1 2 3 1 2 3 4 1 2 3 1 2 3 4. ಈ 7 8 ಅವರು 2 4 ಥರ ಕೇಳೋ ಥರ ಮಾಡೋರು. ಟ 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 ಏನೋ ಒಂದು ಮಾಡೋರು ಇನ್ಸ್ಟ್ರುಮೆಂಟು, ಗೊತ್ತಾಗಬಾರ್ದು ಇದು ಯಾವ ರಿದಮ್. ನನಗೆ ನಾನು ಹಂಗೆಲ್ಲ ಮಾಡಿ 9 ದಿನ ರೀ ರೆಕಾರ್ಡಿಂಗು, ಒಳ್ಳೆಯ ಒಂಥರ ಹಬ್ಬ.
ಜೀನಿಯಸ್ ಸರ್.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೇನೆ. ಒಂದು ದಿವಸ ನನಗೆ ಈಗ ಊಟ ಮಾಡ್ತಾ ಇರುವಾಗ, ಸರ್ ಈ ಪ್ರಪಂಚದಲ್ಲಿ ಕಾಡೊಳಗಡೆ ನೋಡೋಕೆ ಎಷ್ಟು ಸುಂದರವಾಗಿದೆ ಕಾಡು ಅಂತ ನಾವು ನೋಡ್ತೀವಿ, ಆದರೆ ಅದರೊಳಗಡೆ ಬೇಟೆ ನಡೀತಾ ಇರುತ್ತೆ. ಒಂದು ಬಡಪಾಯಿನ ಇನ್ನೊಂದು ಪ್ರಾಣಿ ಲಬಕ್ಕಂತ ಕಿತ್ತು ತಿನ್ನುತ್ತೆ, ಪ್ರತಿ ಕಡೆ ಹಿಂಸೆ ನಡೆಯುತ್ತೆ. ನಂಗನ್ಸುತ್ತೆ ಈ ಭೂಮಿ ಒಂದು ತಿರುಗುವ ಸ್ಮಶಾನ ಅಂತ ನಾನಂದೆ. ಅದಕ್ಕೆ ಹಾಗಲ್ಲ, ಸೂರ್ಯ ಬೆಳಕು ಕೊಡ್ತಾನೆ, ಮಧ್ಯಾಹ್ನ ಹೊತ್ತು ಬಿಸಿ ಆಗ್ತಾನೆ. ಆ ಸೂರ್ಯ, ಅದೇ ಸೂರ್ಯ ಬೆಳಿಗ್ಗೆ ಹೊತ್ತು ತಂಪಾಗಿರ್ತಾನೆ, ಅವನು ಬೆಳಕು ಕೊಡ್ತಾನೆ, ಬಿಸಿಯೂ ಇರುತ್ತೆ, ಎರಡೂ ಇರುತ್ತೆ ಅಂತಂದರು.
ಅವತ್ತು ಸಂಜೆ ಪ್ರಸಾದ್ ಸ್ಟುಡಿಯೋದಲ್ಲಿ ಯಾವುದೋ ರೆಕಾರ್ಡಿಂಗು, ಕಲಾವಿದನ ಯಾವುದೋ ಒಂದು ರೆಕಾರ್ಡಿಂಗ್ ನಡೀತಾ ಇತ್ತು. ಹೋದೆ ಸಾರ್ನ ನೋಡೋಕ್ಕೆ, ಹಂಸಲೇಖ ಸಾರ್ ನೋಡೋಕ್ಕೆ ಹೋದೆ.
ಹಂಸಲೇಖ ಸರ್
ಅವ್ರ ಹತ್ರ ಅವ್ರು ಏನು ಹೇಳ್ತಾರೆ ಅಂತ ನಾನು ಇದೇ ಪ್ರಶ್ನೆ ಕೇಳಿದೆ. ಸರ್, ಈ ಭೂಮಿ ಒಂದು ಮೊಬೈಲ್ ಗ್ರೇವ್ ಯಾರ್ಡ್, ಒಂದು ಸುತ್ತುವ ಸ್ಮಶಾನ ಅಂತ ನಂಗೆ ಅನಿಸುತ್ತೆ.
ಹ್ಞೂ
ಪ್ರತಿದಿನ ಪ್ರತಿ ಸೆಕೆಂಡು ಸಾಯ್ತಾ ಇರ್ತಾರೆ, ಎಲ್ಲ ಕಡೆ ಸಾವು ನೋವು. ಹಂಗೆ ಯಾಕೆ ಅನ್ಕೋಬೇಕು? Globe is a mobile graveyard attached with veterinary yard ಅಂತ.
ವೆಟರ್ನಿಟಿ ಯಾರ್ಡ್
ಅಂದರೆ ಇಲ್ಲಿ ಹೆರಿಗೆನೇ ಹುಟ್ಟುನೂ ಆಗ್ತಾ ಇರುತ್ತೆ ಕಣೋ, ಇಲ್ಲಿ ಸಾವು ಎಷ್ಟಾಗುತ್ತೋ ಅಷ್ಟೇ ಹುಟ್ಟುನೂ ಆಗ್ತಾ ಇರುತ್ತೆ.
ಕರೆಕ್ಟ್.
ಹಾಗಾಗಿ ಇದು ಸ್ಮಶಾನದ ಜೊತೆ ಹೆರಿಗೆ ವಾರ್ಡು ಕೂಡ, ಆಸ್ಪತ್ರೆ ಕೂಡ ಹೌದು ಅಂತ ಆ ಥರ ಹೇಳಿದ್ರು.
ಆಸ್ಪತ್ರೆ
ಅದು ಹೇಳಿದ್ದ ಸೆಂಟೆನ್ಸು ಚೆನ್ನಾಗಿತ್ತು, graveyard attached with veterinary yard ಅಂತ. ಸೊ ಅಂದರೆ ಅವರೊಂಥರ ಉತ್ತರ ಕೊಟ್ಟರು, ನಂದೇ ಸೇಮ್ ಪ್ರಶ್ನೆಗೆ ಇವರು ಇನ್ನೊಂಥರ ಉತ್ತರ ಕೊಟ್ಟರು. ಇಬ್ಬರು ಮಹಾನುಭಾವರು.
ದಿಗ್ಗಜರು.
ಆವತ್ತಿನ ದಿನ ನನಗೆ ರಾತ್ರಿಯೆಲ್ಲ ಅದೇ ಯೋಚನೆ, ಗುಂಗು ಅದೇ.
ಗುಂಗು. ನಿಮ್ಮ ಸಂಗೀತದ ಬಗ್ಗೆ ಏನಂದಿದ್ರು ಸರ್ ಇಳೆಯರಾಜ ಅವರು?
ನನ್ನ ಸಂಗೀತದ ಬಗ್ಗೆ ಇದು ಮುಂಗಾರಿನ ಮಿಂಚು ಮ್ಯೂಸಿಕ್ಕು ಇಷ್ಟಪಟ್ಟರು ಅವರು. ಸಖಿ ಶಕುಂತಳ ಚಿಂತೆಯಲ್ಲಿ ಕುಂತಳ, ಅದ್ರ ಬಗ್ಗೆ ಕೋಟ್ ಮಾಡಿ ಹೇಳಿದ್ರು, ಆ ಲೈನೇ ಹೇಳಿದರು.
ಅಲ್ಲ,
ಆ ಲೈನು ಒಂದು ಉಂಗುರ ಬಿಟ್ಟರೆ ಕಳೆದುಕೊಂಡಳ ಸಖಿ ಶಕುಂತಳ.
ಆ ಬೆರಳಿಗೊಂದು ಉಂಗುರ ಕೊಟ್ಟು ಸರ್, ನನಗೆ ಅದರಲ್ಲಿ ಎರಡು ಹಾಡು ತುಂಬ ಇಷ್ಟ ಸರ್. ಹಾಗೆ ಸೈಲೆನ್ಸ್ ಸೈಲೆನ್ಸ್ ಎಲ್ಲ ಅದರಲ್ಲಿ ಚರಣ ಮಾಯಾ ಬಂ ಬಂ ತನ್ ತನ್ ಜಾದೂ ತನ ಸೃಷ್ಟಿಯಲ್ಲಿ ನೀನು ಒಂದು ಹಣ್ಣಿನಂಗಡಿ ಹೊಂಗನಸ ಮಾರುವಂತ ಮಾಯಾಗನ್ನಡಿ, ಅದೊಂದು.
ಹಾಂ, ಸೈಲೆನ್ಸ್
ಆಮೇಲೆ ವಸಂತದಲ್ಲಿ ಸಂತನಾಗಬೇಡ.
ಸಂತನಾಗಬೇಡ,
ಆಮೇಲೆ ಇವತ್ತಿನ ಲವರ್ಸ್ಗೂ ಟ್ರೆಂಡಲ್ಲಿರೋ ಸಾಂಗು ಬಹುಶಃ ಅದು one of the underrated song, ಹೃದಯದ ಅಂಚಿನಲಿ ಮುಂಗಾರಿನ ಮಿಂಚು.
ಗಾಯನ ಮಿಂಚು.
Beautiful song sir, beautiful composition. ನನಗೆ ನಿಮ್ಮ ಹಾಡುಗಳು ನಾನು ಹೇಳ್ತೀನಲ್ಲ, ಒಂದೊಂದನ್ನು ನನಗೆ ನಮ್ಮ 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 ನಾವು ಬೆಳೆದಿದ್ದೀವಿ ಆ ಹಾಡನ್ನ ಕೇಳ್ಕೊಂಡು. ಆ್ಯಂಡ್ ಕುರುಬನ ರಾಣಿ, ನಾನು ಇದನ್ನೆಲ್ಲ ಡೀಟೇಲಾಗಿ ಹೆಂಗೆ ಆಯಿತು ಅಂತ ಕೇಳೋಕೆ ಹೋಗಲ್ಲ, ಸುಮ್ಮನೆ ನಿಮಗೆ ಇದು ಮಾಡ್ಕೊಂಡು ಹೋಗ್ತೀನಿ. ಕುರುಬನ ರಾಣಿನಲ್ಲಿ ದೊಡ್ಡ ಹಿಟ್ಟಾಗಿ ಸಾಂಗು ಬಾರೆ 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 ಬಿಂದಿಗೆ ಬಾರೆ ಥರ. ಬಟ್ ಅದರಲ್ಲಿ ನನಗೆ ಇನ್ನೂ ಒಂದು ತುಂಬ ಬಣ್ಣ ಬಣ್ಣದ ಪ್ರೀತಿ ನೀಲಿ ಬಾನಿನ ರೀತಿ ತನ. ಆಮೇಲೆ ಅಣ್ಣವ್ರ ತಾಳಿ ತಾಳಿ ತಾಳಿಗಾಗಿ ತಾಳಿಯಾದನು, ಬ್ಯೂಟಿಫುಲ್
ಇದು ಬಣ್ಣ ಬಣ್ಣದ ಪ್ರೀತಿ ಹೇಳ್ತೀನಿ. ಅದು ತುಂಬ ಹೈ ಪಿಚ್ಚು, ಹೆಣ್ಣುಮಕ್ಕಳ ಪಿಚ್ಚಲ್ಲ ಅದು.
ಅಲ್ಲ.
ಅದು ಪ್ರೀತಿ ಅಂತ ಸಿಂಗರು ಯಾರು ಅಂದರೆ ಇಳಯರಾಜ ಅವರ ಅಸಿಸ್ಟೆಂಟ್ ಉತ್ತಮ್ ಸಿಂಗ್ ಅಂತ ಇದ್ದಾರೆ.
ಉತ್ತಮ್ ಸಿಂಗ್ ನಮ್ಮ ಇದಕ್ಕೆಲ್ಲ ಶಾರುಖ್ ಖಾನ್ ಸಿನಿಮಾ ಎಲ್ಲ ಮಾಡಿದ್ರಲ್ಲ ಮ್ಯೂಸಿಕ್.
ಹೌದೌದು, ಅವ್ರ ಮಗಳು.
ಓಕೆ, ತಿಲ್ತಪಾಗಲೆ ಮಾಡಿದ್ರು ಅಂತ ಕಾಣುತ್ತೆ.
ದಿಲ್ ತಪ್ಪಾಗಲೇ ಅವರೇ ಮ್ಯೂಸಿಕ್, ಅವ್ರ ಮಗಳು.
ಕರೆಕ್ಟ್ ಕರೆಕ್ಟ್.
ಅವ್ರದ್ದೊಂದು ಹಾಡು ಹಿಟ್ಟಾಗಿತ್ತು, ಕೊಯ್ರಾನ ಅದೊಂದು ಶಾರುಖ್ ಖಾನು ರಾಖಿ ಎಲ್ಲ ಮಾಡಿದ್ದು ಕೊಯ್ಲ ಕೊಯ್ಲ ಹಾಡು ಹಿಟ್ಟಾಗಿತ್ತು.
ಕೊಯ್ಲಾ. ಹಾಂ.
ಸೊ ಆ ಸಿಂಗರ್ ಕರೆಸಿ ಅಂತ ಡಿ ರಾಜೇಂದ್ರ ಬಾಬು ಹೇಳಿದರು. ಸೊ ಟ್ಯೂನ್ ಎಲ್ಲ ಮಾಡಿದ್ವಿ. ಟ್ಯೂನ್ ಮಾಡಿ ಶಂಕರ್ ಶಾನ್ ಬಾಬು ಟ್ರ್ಯಾಕ್ ಆಡಿದರು. ಟ್ರ್ಯಾಕ್ ಆಡಿ ಆದಮೇಲೆ ಇದು ಪಿಚ್ಚು ಇನ್ನೂ ಬೇಕು. ಏನಂತಂದರೆ ಅವನು ಬಡವ, ಅವನು ಲೋ ವಾಯ್ಸು, ಅವಳದ್ದು ಹೈ ಪಿಚ್, ಅವಳು ಶ್ರೀಮಂತಲು, ಅವಳದ್ದು ಪಿಚ್ ಜಾಸ್ತಿ ಇರಬೇಕು ಅಂತ.
ಹ್ಞೂ.
ಅದು ಬಣ್ಣ ಬಣ್ಣದ ಪ್ರೀತಿ ಹಂಗೆ ಬರುತ್ತೆ, ಅದು ಬಣ್ಣ ಬಣ್ಣ ಅದು ಅಲ್ಲಿ ಹೋಗುತ್ತೆ ಶೌಟಿಂಗ್.
ಶೌಟ್ ಒಂದು ಸ್ವಲ್ಪ ಒಂಚೂರು
ಬಟ್ ಶೌಟಿಂಗು ಶಂಕರ್ ಶಾನ್ ಬಾಬು ಆಡುವಾಗ ಶೌಟಿಂಗ್ ಆಗಲ್ಲ ಅದು, ಯಾಕಂದರೆ ಮೇಲ್ ವಾಯ್ಸ್, ಮೇಲ್ ಪಿಚ್ಚಿಗೆ ಓಕೆ ಅದು.
ಮೇಲ್ ವಾಯ್ಸ್.
ಅವಳು ಬಂದು ಪಾಪ ಒದ್ದಾಡಿದ್ಲು. ಆಗ ಕಂಪ್ಯೂಟ್ರ್ ಇರಲಿಲ್ಲ, ಪಿಚ್ ಶಿಫ್ಟ್ ಮಾಡೋಕ್ಕೆ ಇದಿರಲಿಲ್ಲ, ಮ್ಯಾನ್ಯಲು.
ಹಾಂ, ಮ್ಯಾನ್ಯುಯಲ್ಲು.
ಒದ್ದಾಡ್ತಾ ಇದ್ದಾಳೆ. ನಾನು ಒಂದು ನಿಮಿಷ ಅಂತ ಅವಳಿಗೆ ಸ್ಟಾಪ್ ಮಾಡೋಕ್ಕೆ ಹೇಳಿ, ಸರ್ ಕಷ್ಟ ಆಗುತ್ತೆ ಸರ್, ಇದೊಂದು ಮನೆ ಕಮ್ಮಿ ಮಾಡೋಣ ಇದು ಸರ್, ಕಷ್ಟ ಆಗುತ್ತೆ ಅವಳಿಗೆ ಅಂದರೆ, ಡಿ ಬಾಬು ಅವರು ಕಮ್ಮಿ ಮಾಡಿದ್ರೆ ಈ ಸಾಂಗೇ ಬೇಡ ಅಂತ. ಛೇ, ನನಗೆ ಧರ್ಮ ಸಂಕಟ ಆಯಿತು. ನಮ್ಮ ಈ ಆರ್ಗ್ಯುಮೆಂಟ್ ಅವಳಿಗೆ ಅರ್ಥ ಆಯಿತು. ಅವಳು ಬಂದು ಸರ್ I will try ಅಂತ ಹಠ ತೊಟ್ಟು ಆ ಮಗು ಹಾಡಿದ್ಲು. ಹಾಡಿ ಆದಮೇಲೆ ಇನ್ನೊಂದು ಸಾಂಗ್ ಇದೆಯಲ್ಲ, ಒಂದು ಜಾನಪದ ಶೈಲಿಯಲ್ಲಿ ಇನ್ನೊಂದು ಅವಳ ಕಪ್ಪೆ ಚಿಪ್ಪಿನಲ್ಲಿ ನಾನು ಅದೊಂದು ಹಾಡು, ಅದನ್ನು ಹಾಡಿಸಿದ್ವಿ.
ಕಪ್ಪೆ ಚಿಪ್ಪೆ. ಹಾಂ ಹಾಂ.
ಎರಡು ಹಾಡಿಸಿ ಅವ್ರನ್ನ.
ಸರ್, ಇನ್ನು ಎರಡು ಹಾಡುಗಳ ಹಿನ್ನೆಲೆ ನನಗೆ ಹೇಳ್ಬಿಡಿ ಸರ್. ನನಗೆ ಪರ್ಸ್ನಲ್ ಫೇವ್ರೇಟು ಒಂದು ಜೋಡಿ ಹಾಕಿದ್ದೇನೆ ಎರಡು ಹಾಡು.
ಜೋಡಿ ಹಾಕಿದ್ದು. ಹಾಂ, ಅಲ್ಲಲ್ಲ, ಇದು ಕುರುಬನ್ ರಾಣಿ.
ನನ್ನ ಪರ್ಸ್ನಲ್ ಫೇವ್ರೇಟು ಇದು ಕುರುಬನಾಳಲ್ಲಿ. ನಾನು ನೆಕ್ಸ್ಟ್ ಪ್ರಶ್ನೆ ಕೇಳ್ತಾ ಇರೋದು, ಕುದುರೆ ಏರಿ ಸೂರ್ಯ ಬಂದವನೇ, ನಿದಿರೆ ಹಾರೋ ಮತ್ತು ತಂದ ಮುಂದಾನೆ ಮುಂಜಾನೆ ಬಳಗ ಬೆಳ್ಳಕ್ಕಿ ಬಳಗ, ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ, ಲಾಲಿ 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 ಲಾಲಿ.
ಹಾಂ ಹಾಂ. ಸೂರ್ಯ ಬಂದವನೇ ಟಂಗ್ ಡಾಕ್ಟರ್ ಡಾಕ್ಟರ್ ಡಾಕ್ಟರ್
ಸೂಪರ್ ಸಾಂಗ್ ಸರ್ ಅದು, ಸೂಪರ್ ಸಾಂಗ್. ಅಂದರೆ ಜೋಡಿ ಹಾಕಿ ಫಸ್ಟ್ ಟೈಟ್ಲ್ ಇಟ್ಟಿದ್ದೆ ಲಾಲಿ ಅಲ್ವಾ ಸರ್? ಮೊದಲು ಅವರು ಸ್ಕ್ರಿಪ್ಟಲ್ಲಿ ಟೈಟ್ಲ್ ಇಟ್ಟಿದ್ದು ಲಾಲಿ ಅಂತ ಅನ್ಕೊಂಡಿದ್ದು, ಆಮೇಲೆ ಜೋಡಿ ಹಾಕಿ ಆಯಿತು.
ಹ್ಞೂ ಹಾಂ ಹಾಂ ಹಾಂ,
ಅದಕ್ಕೆ ಅಲ್ಲಿ ಲಾಲಿ ಚೆನ್ನಾಗಿ ಕೂರಿಸಿದ್ರಿ ಅದರಲ್ಲಿ.
ಅದೇ ಅದೇ.
ಆಮೇಲೆ ಅದರಲ್ಲಿ ನೀವು ಎಂಡ್ ಮಾಡ್ತೀರ ನೋಡಿ, ನಿದಿರೆ ಕಳೆದು ಕಣ್ತೆರೆದವೆ ಕೋಟಿ ಜೀವದ ರಾಶಿ, ಆಸೆ ಎದುರಿಗೆ ಹಾಸಿ.
ರಾಶಿ ಆಸಿ.
ಟಿಂಗ್ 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 ಟಿಂಗ್.
ಸರ್, ನೀವು ಲಿರಿಕ್ಸ್ ಎಲ್ಲ ಹೇಳ್ತಿರಲ್ಲ, ಎಲ್ಲ ಸಾಂಗ್ದು ನನಗೇ ನೆನಪಿಲ್ಲ, ನೀವು ಅಷ್ಟು.
ಇಲ್ಲ, ನನ್ನ ಫೇವ್ರೆಟ್ ಸಾಂಗ್ ಸರ್ ಅದು. ಈ ಸಾಂಗ್ ಹೆಂಗೆ ಸರ್, ಹೆಂಗೆ how it got created, ಯಾವ ಥರ ಏನಾದ್ರು ಕಂಪೋಸಿಂಗ್ ಮೆಮೊರಿ ಇದೆಯಾ?
ಹಾಂ, ಅದು ಅದೇ ಡಿ ಬಾಬು ಅವರು ಕತೆ ಹೇಳಿದಾಗ ಶಿವಣ್ಣನ ಇಂಟ್ರೊಡಕ್ಷನಿಗೆ ಒಂದು ಜೋಶ್ ಹಾಡಬೇಕು ಅಂತೇಳಿ ಹೇಳಿದರು.
ಶಿವಣ್ಣನ ಇಂಟ್ರಡಕ್ಷನ್ ಸಾಂಗ್ ಇದು.
ಆವಾಗ ಆ ದೋಣಿಯಲ್ಲಿ ಬರ್ತಾ ಇರ್ತಾನೆ ಹಳ್ಳಿಯವನು ಅಂದಾಗ ಆ ದೋಣಿ ಮೂಮೆಂಟಿಗೆ ಒಂದು ರಿದಮ್ ಒಂದು ಫಿಕ್ಸ್ ಮಾಡಿ ನಗರದಲ್ಲಿ ಟಕ್ಕರ್ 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 ಅಂತ ಶೇಖರ್, ಡೋಲಕ್ ಶೇಖರ್ ಅದು ಕಂಪೋಸಿಂಗಲ್ಲಿ ಟಕ್ಕರ್ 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 ಅಂತ ಹೊಡಿತಾ ಹೋದರು.
ಹ್ಞೂ ಹ್ಞೂ
ಆವಾಗ ತರರಾರ ತರರಾರ ತಾರಾರ ಹಿಂಗೆ ಬಂತು. ಆಮೇಲೆ ತರರಾರಿ ರಾರಿ ರ ರ ರ ಅಂತ ಶುರು ಮಾಡಿದೆ. ಆಮೇಲೆ ಬಾಬು ಅವರು ಹಾಂ ಓಕೆ ಇದು ಅಂತಂದರು. ಆಮೇಲೆ ಆ ಲಾಲಿ ಲಾಲಿ ಸೂಕ್ಷ್ಮ, ಅದು ಲಾಲಿ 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 ಅಂತಿದೆ ಅದು, ಬಟ್ ಲಾಲಿ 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 ಇಷ್ಟು ಡಿಟೇಲ್ ಇದೆ ಸಂಗತಿ.
ಓ,
ಆ ಸ್ಪೀಡಲ್ಲಿ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಸರ್
ಹಾಂ, ನನಗೆ ಅದು ರಾಜೇಶ್ ಕೃಷ್ಣ ಅಲ್ಲದೆ ಇನ್ಯಾರೂ ಚಾನ್ಸ್ ಇಲ್ಲ.
ಆ ಫಿನಿಶಿಂಗಿಗೆ ಅದು.
ಹೌದೌದು, ಆ ತ ತ ತ ತ ತರಗಡ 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 ಬರುತ್ತೆ ಅದು ಲಾಲಿ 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 ಲಾಲಿ. ಅದು ಅವರು ಆಡಿ ಅದನ್ನು ಅದಕ್ಕೆ ಒಂದು ಹೈಲೈಟ್ ಮಾಡಿಕೊಟ್ರು.
ಸೂಪರ್. ಆ್ಯಂಡ್ ಲಾಲಿ ಸುವಾಲಿ ಹಾಡು, ಆ ಸಾಂಗಿನ ಹಿನ್ನೆಲೆ ಅದೇನೋ ನಿಮ್ಗೆ ಟ್ಯೂನು ಸ್ವಲ್ಪ.
ಹಾಂ ಹೌದಾ. ಆವತ್ತು ಬೆಳಗ್ಗಿಂದ ಕೂತಿದ್ದೆ. ಬಾಬು ಸರ್ ಯಾವುದು ಓಕೆ ಮಾಡ್ತಾ ಇರಲಿಲ್ಲ. ನೋಡೋರಿಗೆ ನಾನೇನು ಹೇಳ್ತೀನಿ ಅಂದರೆ, ಯಾರು ನನ್ನ ಹಾಡನ್ನು ಇಷ್ಟು ನೆನಪಿಟ್ಕೊಂಡು ಯಾರೂ ಮಾತಾಡಿಲ್ಲ. ಇಷ್ಟು Raghuram ಸರ್ ಹೇಳ್ತಾ ಇದ್ದರೆ ನನಗೆ ಒಂಥರ ರೋಮಾಂಚನ ಆಗುತ್ತೆ, ಒಂಥರ ಮನಸ್ಸು ತುಂಬಿ ಬರುತ್ತೆ. ಯಾಕಂದರೆ ನನ್ನ ಹಾಡು ಯಾರಿಗೂ ಇಷ್ಟ ಇಲ್ವೋ ಏನೋ, ನಾನು ಬರೆದಿದ್ದು ಯಾರಿಗೂ ರೀಚ್ ಆಗಿಲ್ಲ, ಯಾರಿಗೂ ಇಷ್ಟ ಆಗಿಲ್ವ ಅಂತಂದರೆ, ನೀವು ಅದನ್ನು ಹಾಡಿ ತೋರಿಸಿದಾಗ ಅಯ್ಯೋ ದೇವರೇ.